ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಎಲ್ಲರೊಳಗಿರುವಂಥ ತಾಯಿ ಕೂಷ್ಮಾಂಡಿನಿ ಯೋಗದ ದಾರಿಯಲ್ಲಿ ನಿಮ್ಮನ್ನು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸುತ್ತಾ, ಕುಸುಮಿತ ಅಂಡ ಕೂಷ್ಮಾಂಡ ಅಂತ ಹೇಳಿದ್ರೆ ಯೋಗ ಸಾಧನೆಯ ಮುಖಾಂತರ ತನ್ನೊಳಗಿರುವಂಥ ಆ ಊರ್ಜಾ ಶಕ್ತಿ ಏನುಂಟು ಅದನ್ನು ಯೋಗಿ ಅನುಭವಿಸ್ತಾನೆ. ಅದು ಅವನ ಅನುಭವಕ್ಕೆ ಬರ್ತದೆ. ಆ ಅನುಭವ ಹೇಗಿರ್ತದೆ ಅಂತ ಹೇಳಿದ್ರೆ ವಿಕಸನಗೊಂಡಂತ ಅಂಡದ ಹಾಗೆ. ಅಂಡ ಇಡೀ ಲಿಂಗ ಶರೀರವೇ ಆ ಅಂಡ. ಈ ಲಿಂಗ ಶರೀರವನ್ನು ಯೋಗಿ ಕಾಣ್ತಾನೆ, ಅದನ್ನು ಅರಿತಾನೆ. ಈಗ ಕೆಳಗಿನಿಂದ ಮೇಲೆ ಹೋದ ನಂತರ ಆ ವಿದ್ಯುತ್ಕಾಂತೀಯ ತರಂಗ ಉತ್ತರ ಧ್ರುವಕ್ಕೆ ಹೋಗಿ ಮತ್ತೆ ಕಾರಂಜಿಯಾಗಿ ಹೊರಗೆ ಹಾರ್ತದೆ. ಹಾಗೆ ಅದು ದೊಡ್ಡ ಶಿವಲಿಂಗದ, ಸ್ಫಟಿಕದ ಶಿವಲಿಂಗದ ಆಕಾರದಲ್ಲಿ ಅದು ಕೆಳಗೆ ಹರಿತದೆ. ಅದಕ್ಕೆ ಗಂಗಾ ತರಂಗ ಅಂತ ಹೆಸರು. ಇದು ಹರಿದು ದಕ್ಷಿಣದ ಧ್ರುವ ತನಕ ಹರಿತದೆ. ದಕ್ಷಿಣ ಧ್ರುವವನ್ನು ಮುಟ್ಟುವುದಕ್ಕಿಂತ ಮೊದಲು ಒಳಮುಖವಾಗಿ ತಿರುಗಿ ವಿದ್ಯುತ್ಕಾಂತೀಯ ತರಂಗವಾಗಿ ಮತ್ತೆ ಲಿಂಗದ ಮಧ್ಯದಿಂದ ಊರ್ಧ್ವರೇತಸ್ಸಾಗಿ ಹರಿತದೆ. ಹೀಗೆ ಹರಿಯುವಂತ ಯಾವ ಶಕ್ತಿ ಇದೆ ಅದಕ್ಕೆ ಕೂಷ್ಮಾಂಡ. ಕೂಷ್ಮಾಂಡ ಅಂತ ಹೇಳಿದ್ರೆ ಕುಂಬಳಕಾಯಿ ಅಂತ. ಆ ಕುಂಬಳಕಾಯಿ ಹೇಗೆ ಬೂದು ಇರ್ತದೆ, ಅದಕ್ಕೆ ಆ ಬೂದು ಕುಂಬಳಕಾಯಿ. ಸೊ ಆ ಬೂದು ಕುಂಬಳಕಾಯಿಯ ಸ್ಥಿತಿಯಲ್ಲಿ ಇರುವಂತ ಆ ಲಿಂಗ, ಆ ಅಂಡ, ಆ ಶರೀರ ಅಂತ. ಇಂಥ ಶಕ್ತಿಗೆ ಕೂಷ್ಮಾಂಡಿನಿ ಅಂತ ಹೆಸರು. ಸಾಧನೆಯಲ್ಲಿ ಇಷ್ಟು ತಯಾರಾದ್ರೆ ಇನ್ನು ಶಿವಪಾರ್ವತಿಯರ ಮದುವೆಗೆ ಇಲ್ಲಿ ಯಾವುದು ಅಡ್ಡ ಇಲ್ಲ ಅಂತ ಹೇಳಿದ್ರೆ ಯೋಗದ ಸಾಧನೆಗೆ ಯಾವುದು ಬೇಕಿತ್ತು ಅಂದ್ರೆ ದೇಹ ಭಾವವನ್ನು ಬಿಟ್ಟು ಲಿಂಗ ಶರೀರಿಯಾಗಿ ನಿಲ್ಲಿಕ್ಕಿತ್ತು. ಆ ಲಿಂಗ ಶರೀರಿಯಾಗಿ ದೇಹದೊಟ್ಟಿಗೆ ವಿಲೀನಗೊಂಡೇ ಇರುವಂತಹ ಆ ಸ್ಥಿತಿ ಅದು. ಆ ಸ್ಥಿತಿಯಲ್ಲಿ ಯೋಗಿ ದೇಹ ಭಾವವನ್ನು ಕಳೆದುಕೊಂಡು ನಾನು ಅನ್ನುವಂಥ ಯಾವ ಸ್ಥಿತಿ ಉಂಟು ಅದು ಇಲ್ಲದೆ ಇರುವಂತಹ ಸ್ಥಿತಿ. ಇಂತಹ ಸ್ಥಿತಿಯಲ್ಲಿ ನಿಂತ್ರೆ ಮಾತ್ರ ಮುಂದಿನ ಸಾಧನೆ. ಆ ಮುಂದಿನ ಸಾಧನೆಗೆ ಹೋಗ್ಬೇಕಿದ್ರೆ ಮೊದಲು ನಾವು ದೇಹ ಭಾವವನ್ನು ಬಿಟ್ಟು ನಿಲ್ಲಬೇಕು. ಈ ದೇಹ ಭಾವವನ್ನು ಬಿಟ್ಟು ನಿಲ್ಲುವಂತ ಈ ಸ್ಥಿತಿ ಏನಿದೆ ಇದು ಕೂಷ್ಮಾಂಡಿನಿ ಅಂತ. ಹೇಗೆ ಬ್ರಹ್ಮಾಂಡದ ಸುತ್ತ ಹಾಗೆ ಭೂಮಿಯ ಸುತ್ತ ಎಲ್ಲ ಗ್ರಹಗಳ ಸುತ್ತ ಯಾವ ಲಿಂಗ ಶರೀರ ಅಂತ ಇದೆ, ಅದೇ ರೀತಿ ನಮ್ಮ ಶರೀರ ಸುತ್ತಲೂ ಆ ಲಿಂಗ ಶರೀರ ಇದೆ. ಇಂತಹ ಲಿಂಗ ಶರೀರವನ್ನು ನಾವು ಜಾಗೃತಗೊಳಿಸಿಕೊಳ್ಬೇಕು, ಅದನ್ನು ನಾವು ಕಲ್ಪಿಸಬೇಕು, ಭಾವಿಸಬೇಕು, ಸಾಧನೆಯ ಮುಖಾಂತರ ಅದನ್ನು ಅರಿಬೇಕು. ಇದು ಜ್ಞಾನದ ದಾರಿಯಲ್ಲಿ ಒಂದು ಮಹತ್ತರವಾದಂಥ ಒಂದು ಹೆಜ್ಜೆಯನ್ನು ಇಡುವಂತಹ ಕ್ರಿಯೆ. ಯಾಕೆಂತೇಳಿ ಇದು ಪರದಲ್ಲಿರುವುದು, ಇಹದಲ್ಲಿ ಅಲ್ಲ. ಇದನ್ನು ನಮಗೆ ತಿಳಿಸ್ಲಿಕ್ಕೋಸ್ಕರ, ನಮ್ಮಲ್ಲಿ ಅಂತ ಒಂದು ಸ್ಥಿತಿ ಜಾಗೃತಗೊಳಿಸ್ಲಿಕ್ಕೋಸ್ಕರವೇ ಋಷಿಮುನಿಗಳು ಇಂಥ ಒಂದು ನವರಾತ್ರಿ ಅನ್ನುವಂಥ ಆ ಉತ್ಸವ ನವರಾತ್ರಿ ಅನ್ನುವಂಥ ಆ ಮಹಾನ್ ತತ್ವವನ್ನು ಆಚರಿಸಲಿಕ್ಕೆ ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಕಾರಣ ನಮ್ಮೊಳಗೆ ಅದು ಆಚರಣೆಯಿಂದಲೇ ಜಾಗೃತಗೊಳ್ಬೇಕನ್ನುವಂಥ ಉದ್ದೇಶದಿಂದ ಇಂಥ ತಾಯಿ ಕೂಷ್ಮಾಂಡಿನಿಯ ಅನುಗ್ರಹ ಎಲ್ಲರ ಮೇಲಿರಲಿ ಅಂತ ಆಶಿಸುತ್ತಾ ನಿಮ್ಮೊಳಗಿರುವಂಥ ಅವಳನ್ನು ಜಾಗೃತಗೊಳಿಸಿಕೊಳ್ಳಿ ಎಂದು ಪ್ರಾರ್ಥಿಸ್ತಾ ಇದ್ದೇನೆ.